Akashvani Mangalore. ಕೀರ್ತನ ವ್ಯಾಖ್ಯಾನ ಕನಕದಾಸರ ರಾಮಧಾನ್ಯ ಚರಿತೆಯ ಗಾಯನ ಅರ್ಥಾನುಸಂಧಾನ. ಮಂಗಳೂರು ವಿಶ್ವವಿದ್ಯಾನಿಲಯದ ಕನಕದಾಸ ಸಂಶೋಧನಾ ಕೇಂದ್ರದ ವತಿಯಿಂದ ಸರಣಿ ಕಾರ್ಯಕ್ರಮ. 11ನೆಯ ಕಂತಿನ ವಾಚನ ನಂದನಾ ಮಾಲೆಂಕಿ, ವ್ಯಾಖ್ಯಾನ ಪವನ್ ಕಿರಣ್‌ಕೆರೆ.
ಹರಿ ಓಂ ಶ್ರೀ ಗುರುಗಣಾಧಿಪತಯೇ ನಮಃ. ಕೇಳು ಲಕ್ಷ್ಮಣ, ಕೇಳು ಜಾಂಬವ, ಕೇಳು ನಳನೀಲಾದಿ ಸುಭಟರೇ ಕೇಳಿರೈ. ಕೇಳು ಲಕ್ಷ್ಮಣ, ಕೇಳು ಜಾಂಬವ, ಕೇಳು ನಳನೀಲಾದಿ ಸುಭಟರೇ ಕೇಳಿರೈ. ನರೆದಲೆಗ ವ್ರೀಹಿಯರು ಸೆರೆಯುಳೇರ್ದವರ ಕಾಲ ಸವೆದುದು. ದಿವಸ ಇಂದಿಗೆ 7 ತಿಂಗಳು ಕಳೆದವು. ದಿವಸ ಇಂದಿಗೆ 7 ತಿಂಗಳು ಕಳೆದವು. ಅವಧಿನ ಪಾಲಿಸಲು ಬೇಕು, ಅವಧಿರ ಪಾಲಿಸಲು ಬೇಕು. ಅನಿಲ ಸುತ ನೀ ಕರೆದು ತಾರೆಂದ. ಅನಿಲ ಸುತ ನೀ ಕರೆದು ತಾರೆಂದ.
ಕರ್ತವ್ಯ ದೀಕ್ಷಾಪರನಾದಂತಹ ರಾಮಚಂದ್ರ ತನ್ನೋಲಗ ಶಾಲೆಯಲ್ಲಿ ಕುಳಿತು ಎಲ್ಲರನ್ನುದ್ದೇಶಿಸಿ ಮಾತಾಡುವುದಕ್ಕೆ ತೊಡಗುತ್ತಾನೆ. ಕೇಳು ಲಕ್ಷ್ಮಣ, ಕೇಳು ಜಾಂಬವ, ಕೇಳು ನಳ ನೀಲಾದಿ ಸುಭಟರು, ಕೇಳಿರೈ ಅಂತ ಎಲ್ಲರನ್ನೂ ಸಂಬೋಧಿಸಿ ತಾನು ಹೇಳುತ್ತಾನೆ. ಇಲ್ಲಿ ಸುಮಾರು 7 ತಿಂಗಳ ಹಿಂದೆ ನಡೆದಂತಹ ಒಂದು ಘಟನೆಯನ್ನು ಪುನರ್ಸ್ಮರಿಸಿ ರಾಮಚಂದ್ರ ಸಭೆಗೆ ಪ್ರಸ್ತುತಪಡಿಸಿದ ಅಂತ ನಾವು ನೋಡುತ್ತೇವೆ. ಅಲ್ಲಿ ನಡೆದಂತಹ ಒಂದು ವಾದ, ಭರದ್ವಾಜರ ಆಶ್ರಮದಲ್ಲಿ ಮುಚುಕುಂದಾದಿ ಮುನಿಗಳು ಗೌತಮರ ಸಮಕ್ಷದಲ್ಲಿ ನಡೆದಂತಹ ಒಂದು ಪೂರ್ವದ ವಾದ ಇಲ್ಲಿ ಸ್ಮರಣೆಗೆ ತಂದುಕೊಂಡು ರಾಮಚಂದ್ರ ಅದನ್ನು ಅಯೋಧ್ಯೆಯ ಪ್ರಜಾವರ್ಗದ ಮುಂಭಾಗದಲ್ಲಿ ಸ್ಪಷ್ಟಪಡಿಸ್ತಾನೆ. ಅಲ್ಲಿ ನರದಲಗ ಹಾಗೂ ವ್ರೀಹಿಯರು ಒಂದು ವಾದದಲ್ಲಿ ತೊಡಗಿಸಿಕೊಂಡಿರ್ತಾರೆ, ತಾನು ಮೇಲೋ ತಾನು ಮೇಲೋ ಅಂತ. ಆ ವಾದದ ಪರಿಣಾಮವಾಗಿ ರಾಮಚಂದ್ರ ಅವರನ್ನು ಸೆರೆಯಲ್ಲಿಟ್ಟಿರ್ತಾನೆ.
ಆ ಸೆರೆಯಲ್ಲಿಡುವ ಕಾಲದಲ್ಲಿ 6 ತಿಂಗಳ ಅವಧಿಗೆ ನೀವು ಸೆರೆಯಲ್ಲಿರಬೇಕು ಅಂತ ಒಂದು ಅಪ್ಪಣೆಯನ್ನು ಮಾಡುತ್ತಾನೆ. ಅದನ್ನಿಲ್ಲಿ ಸ್ಮರಿಸಿಕೊಂಡು ಅಲ್ಲಿಂದ ಹೊರಡುವಾಗ ಆ ಧಾನ್ಯಗಳು ಹೇಳಿದಂತಹ ಮಾತನ್ನು ಕೂಡ ರಾಮಚಂದ್ರ ಸ್ಮರಿಸಿಕೊಳ್ತಾನೆ. ಸೆರೆಗೆ ನಮ್ಮನ್ನು ನೂಕಿ ದೇವರು ಸಿರಿಯ ಮದದಲ್ಲಿ ಮರೆತರಾದರೆ ನಮ್ಮನ್ನು ಸಲಹುವವರು ಯಾರು ಅಂತ ಆ ಎರಡು ಧಾನ್ಯಗಳು ಆ ಕಾಲದಲ್ಲಿ ಹೇಳಿರ್ತಾವೆ. ರಾಮಚಂದ್ರ ಕರುಣಾಮೃತವನ್ನು ಚೆಲ್ಲುವವ, ಶಾಂತಾರಾಮ, ಯಾವ ಕಾಲಕ್ಕೂ ಕಾರುಣ್ಯವನ್ನು ಬಿಟ್ಟು ರಾಮನ ವ್ಯಕ್ತಿತ್ವ ಇಲ್ಲ ಅನ್ನುವುದನ್ನು ಪದ್ಯ ಸ್ಪಷ್ಟಪಡಿಸ್ತಾ ಅವನು ಕಾಲ ಸವೆದುದು ದಿವಸವಿಂದಿಗೆ 7 ತಿಂಗಳು ಅಂತ ಸ್ಪಷ್ಟಪಡಿಸ್ತಾನೆ. ಇಲ್ಲಿ ಎಷ್ಟು ಸುಂದರವಾಗಿ ಕವಿ ಹೇಳ್ತಾನೆ ಅಂದರೆ, ಸೆರೆಯಲ್ಲಿದ್ದು ಅವರ ಕಾಲ 7 ತಿಂಗಳಾಗಿದೆ, 6 ತಿಂಗಳು ಸವೆದುದು ಅಂತ ಹೇಳ್ತಾನೆ. ಇನ್ನೊಂದು ನೋಟದಲ್ಲಿ ನೋಡಿದರೆ ಸೆರೆಯಲ್ಲಿದ್ದವರದ್ದು ಕಾಲ ಸವೆದು ಹೋಗಿದೆಯೋ ಬದುಕಿದ್ದಾರೋ, ಆ ಧಾನ್ಯಗಳು ಹಾಗೆಯೇ ಉಳಿದಿದೆಯೋ ಅಲ್ಲ ಧಾನ್ಯಗಳು ನಾಶವಾಗಿದೆಯೋ ಅನ್ನೋದನ್ನು ನೋಡುವ ಕಾಲ ಅನ್ನೋದನ್ನು ಎರಡನ್ನೂ ಕೂಡ ಸೂಚ್ಯವಾಗಿ ಇಲ್ಲಿ ಸಾಂಕೇತಿಕವಾಗಿ ಹೇಳ್ತಾ ಅವರ ಇರವನ್ನು ಪಾಲಿಸಬೇಕು. ಆದ್ದರಿಂದ ಅನಿಲ ಸುತ ನೀ ಕರೆದು ತಾ ಅಂತ ಹನುಮಂತನಿಗೆ ಅಪ್ಪಣೆಯನ್ನು ಮಾಡುತ್ತಾನೆ. ಈ ಅಪ್ಪಣೆಯನ್ನು ಕೇಳಿದಂತಹ ಹನುಮಂತ
ಹೈಹಸಾದವೆನುತ್ತ ವಂದಿಸೆ ಬಾಹುಬಲದ ಅಗ್ಗಳಿಕೆ ಮಿಗೆ ನಿರ್ವಾಹದಲ್ಲಿ ಹೊರವಂಟನು. ಹೈಹಸಾದವೆನುತ್ತ ವಂದಿಸೆ ಬಾಹುಬಲದ ಅಗ್ಗಳಿಕೆ ಮಿಗೆ ನಿರ್ವಾಹದಲ್ಲಿ ಹೊರವಂಟನು. ಅತಿ ವೇಗದಲ್ಲಿ ಪಥವಿಡಿದು ಸಾಹಸವನು ಏನೆಂಬೆ ವಜ್ರದ ದೇಹನಲ್ಲ ಹನುಮ. ಸಾಹಸವನು ಏನೆಂಬೆ ವಜ್ರದ ದೇಹನಲ್ಲ ಹನುಮ. ತನ್ನ ಮನೋಹರ ದರ್ಶಿಗಳನ್ನು ಕಂಡನು, ತನ್ನ ಮನೋಹರ ದರ್ಶಿಗಳನ್ನು ಕಂಡನು. ಪಂಚನಂದಿಯಲಿ ತನ್ನ ಮನೋಹರ ದರ್ಶಿಗಳನ್ನು ಕಂಡನು ಪಂಚನಂದಿಯಲಿ.
ರಾಮನ ಅಪ್ಪಣೆಯನ್ನು ಕೇಳಿದ ಮರುಕ್ಷಣದಲ್ಲಿ ಹನುಮಂತ ಹೈ ಹಸಾದವೆನುತ್ತ ವಂದಿಸಿದ. ಯಾವ ಅಪ್ಪಣೆಯನ್ನು ರಾಮಚಂದ್ರ ಮಾಡಿದರೂ ಅದನ್ನು ಅಕ್ಷರಾರ್ಥದಲ್ಲಿ ಪೂರ್ಣ ಮಾಡುವಂತಹ ಕಾಯಕದಲ್ಲಿ ತೊಡಗಿಸಿಕೊಂಡವನು ಹನುಮಂತ. ಅವನು ರಾಮದಾಸನೆಂದೇ ಲೋಕವಿಖ್ಯಾತನಾದವನು. ರಾಮನಿಗಾಗಿ ತನ್ನ ಬದುಕನ್ನು ಮುಡಿಪಾಗಿಟ್ಟವನು. ರಾಮನಿಗಾಗಿ ತನ್ನ ಜೀವನವನ್ನೇ ಮುಡಿಪಾಗಿಟ್ಟಿದ್ದಾನೆನ್ನುವುದನ್ನು ಕವಿ ಒಂದೇ ಒಂದು ಶಬ್ದದಲ್ಲಿ ಇಲ್ಲಿ ಸೂಚ್ಯವಾಗಿ ವರ್ಣಿಸ್ತಾನೆ. ಹೈ ಹಸಾದವೆನುತ್ತ ವಂದಿಸಿದ. ಅವನು ಯಾಕೆ, ಏನು, ಹೇಗೆ ಯಾವುದನ್ನೂ ಕೇಳದೆ ಪ್ರಶ್ನಿಸದೆ ಹೈ ಹಸಾದವೆನ್ನುತ್ತ ಕ್ಷಣಾರ್ಧದಲ್ಲಿ ತಮ್ಮ ಚಿತ್ತ, ನೀ ಹೇಳಿದ್ದನ್ನು ಮಾಡುತ್ತೇನೆ ದೇವರೇ ಅಂತ ಹೊರಟು ನಿಲ್ಲುವುದು ಅವನಿಗೆ ಸ್ವಭಾವ ಅನ್ನುವುದನ್ನು ಕವಿ ಬಹಳ ಸೊಗಸಾಗಿ ವರ್ಣಿಸ್ತಾನೆ. ಹಾಗೆ ವಂದಿಸಿದಂತಹ ಹನುಮಂತ ಆ ಕ್ಷಣದಲ್ಲೇ ವಾಯು ವೇಗದಿಂದ ಆಕಾಶ ಮಾರ್ಗದಲ್ಲಿ ತಾನು ಹೊರಡುತ್ತಾನೆ. ಇಲ್ಲಿ ಹನುಮಂತನನ್ನೇ ಕಳಿಸುವುದಕ್ಕೂ ಕೂಡ ಒಂದು ಕಾರಣವನ್ನು ಇದೇ ಕಾವ್ಯ ಪೂರ್ವ ಪದ್ಯಗಳಿಂದ ನಮಗೆ ಇಲ್ಲಿ ವಿದಿತವಾಗುವ ಹಾಗೆ ಮಾಡುತ್ತದೆ. ಈ ಪ್ರಕರಣ ಧಾನ್ಯಗಳಲ್ಲಿ ಯಾರು ಶ್ರೇಷ್ಠ ಅನ್ನುವಂತಹ ವಾದ ಹುಟ್ಟಿಕೊಳ್ಳುವುದಕ್ಕೆ ಕಾರಣ ಆಗುವಂತಹ ಪ್ರಕರಣದಲ್ಲಿ ಇರಿಸಿದಂತಹ ಬೇರೆ ಬೇರೆಯ ಭಕ್ಷ್ಯಗಳ ರುಚಿ ನೋಡುವುದಕ್ಕೆ ಮೊದಲಾಗಿ ರಾಮಚಂದ್ರ ಹನುಮಂತನಿಗೆ ಅಪ್ಪಣೆಯನ್ನು ಮಾಡುತ್ತಾನೆ. ಹನುಮಂತನನ್ನೇ ಕರೆದು ಹೇಳುವುದು, ಅನಿಲ ಸುತ ಬಾ ಎಂದು ರಘುನಂದನನ್ನು ಕರೆದು ಈ ಭಕ್ಷ್ಯಗಳನ್ನು ರುಚಿ ನೋಡಿ ಅದನ್ನು ವರ್ಣಿಸಬೇಕು ಅಂತ ಮೊದಲಾಗಿ ಹನುಮಂತನಿಗೆ ಹೇಳುತ್ತಾನೆ. ಅಲ್ಲಿಂದ ತೊಡಗಿಕೊಂಡಂತಹ ಧಾನ್ಯಗಳ ಸಂಘರ್ಷ, ವಾದ ವಿವಾದಗಳು ಸೆರೆಮನೆಗಿಕ್ಕುವ ಮೂಲಕ ಪರ್ಯಾವಸಾನಗೊಂಡಿರ್ತದೆ. ಆದ್ರಿಂದ ಇಲ್ಲಿ ಅದೇ ಹನುಮಂತನನ್ನು ಕಳುಹಿಸಿ ಈ ಪ್ರಕರಣಕ್ಕೊಂದು ಸುಖಾಂತ್ಯವನ್ನು ಕಲ್ಪಿಸಬೇಕು ಅನ್ನುವ ಕಾರಣದಿಂದ ಹನುಮಂತನನ್ನೇ ರಾಮಚಂದ್ರ ಕಳುಹಿಸಿದ ಅನ್ನುವುದು ನಮಗೊಂದು ಪೂರ್ವದ ಪದ್ಯಗಳ ಮುಖಾಂತರ ತಿಳಿದು ಬರ್ತದೆ. ಹಾಗೆ ನಿರ್ವಾಹದಲ್ಲಿ ಹೊರವಂಟನಂತಹ ಹನುಮಂತ ಅತಿವೇಗ ಅಂತ ಹೇಳುವಾಗ ಸಾಮಾನ್ಯ ವೇಗಕ್ಕಿಂತ ಅತೀತವಾದದ್ದು ಅಂತ ಅದನ್ನು ನಾವು ವಾಯುವೇಗ ಅಂತ ಗುರುತಿಸ್ತೇವೆ. ಹಾಗೆ ಹೊರಟಂತಹ ಹನುಮಂತನ ಸಾಹಸವನೇನೆಂಬೆ ವಜ್ರದ ದೇಹನಲ್ಲಾ ಹನುಮ. ಕವಿ ಬಹಳ ಸೊಗಸಾಗಿ ಹೇಳುತ್ತಾನೆ, ಅವನ ಸಾಹಸವನದೇನು ಅಂತ ವರ್ಣಿಸುವುದು, ಅಷ್ಟು ಶೀಘ್ರವಾಗಿ ಸಾಗುವ ಸಾಧ್ಯತೆಯನ್ನು ಹೊಂದಿದ ಹನುಮಂತ ಒಬ್ಬನೇ ಇರುವುದು, ಅವನು ವಜ್ರದೇಹನಲ್ಲ ಅಂತ. ಇಲ್ಲಿ ಎರಡು ತದ್ವಿರುದ್ಧವಾದದ್ದನ್ನು ಕಾಣುತ್ತೇವೆ. ವಜ್ರದೇಹ ಅನ್ನುವುದು ಅತ್ಯಂತ ಬಲಿಷ್ಠವಾದದ್ದು, ಅತ್ಯಂತ ಭಾರವಾದದ್ದು. ವಾಯುವೇಗ ಅನ್ನುವಂಥದ್ದು ಅತ್ಯಂತ ಲಾಘವದಿಂದ ಸಾಗುವುದಕ್ಕೆ ಸಾಧ್ಯವಾಗುವುದು. ಹಗುರಾಗಿದ್ದವರು ಹಾರುತ್ತಾರೆ, ಬಹಳ ಭಾರವಾಗಿದ್ದವರು ಕೆಳಗಿಳಿಯುತ್ತಾರೆ ಅನ್ನೋದು ಸಾಮಾನ್ಯ ನಿಯತಿಯಾದರೆ, ಇದನ್ನು ಅತಿಕ್ರಮಿಸಿದಂತಹ ಒಂದು ಪದ್ಧತಿ ಇಲ್ಲಿ ಕಾಣುತ್ತದೆ. ವಜ್ರ ಶರೀರಿಯಾಗಿ ಅತ್ಯಂತ ಬಲಿಷ್ಠನಾದಂತಹ ಹನುಮಂತ ವಾಯುವೇಗದಲ್ಲಿ ಆಕಾಶಗಮನನಾಗಿ ಸಾಗುತ್ತಾನೆ ಅಂತ. ಅಂದರೆ ಪ್ರಾಕೃತಿಕವಾಗಿ ವಾಯುವಿನ ಮಗ, ಹಾಗೆಯೇ ಬಲಿಷ್ಠನಾದಂತಹ ಹನುಮಂತನ ಸಾಹಸವನ್ನು, ಅವನ ಜೀವನದಲ್ಲೆಸಗಿದ ಸರ್ವಸಾಹಸಗಾಥೆಯನ್ನು ಒಂದು ವಾಕ್ಯ ಸರಣಿಯಲ್ಲಿ ಕವಿ ಇಲ್ಲಿ ಹೇಳಿ ಮುಗಿಸ್ತಾನೆ. ಹಾಗೆ ಹೊರಟಂತಹ ಹನುಮಂತ ಪಂಚನಂದಿ ಎನ್ನುವಂತಹ ಪ್ರದೇಶದಲ್ಲಿ, ಭರದ್ವಾಜಾದಿಗಳು ವಾಸವಾಗಿದ್ದಂತಹ ಆಶ್ರಮ ಪ್ರದೇಶದಲ್ಲಿ ತನ್ನ ಮನೋಹರದ ಋಷಿಗಳನ್ನು ಕಂಡನು. ತನ್ನ ಮನೋಹರ ಅಂತ ಹೇಳುವಾಗ ತನಗಾನಂದವನ್ನು ಒದಗಿಸಿದವರು ಅನ್ನುವುದಕ್ಕಿಂತಲೂ ಶ್ರೀರಾಮಚಂದ್ರ ತನಗಪ್ಪಣೆ ಮಾಡಿದಂತಹ ಕಾಯಕವನ್ನು ಪೂರ್ಣಗೊಳಿಸುವುದಕ್ಕೆ ತಾನು ಯಾರನ್ನು ನೋಡಬೇಕೋ ಅವರೆಲ್ಲರನ್ನೂ ಅಲ್ಲಿ ಕಂಡು ಆನಂದವನ್ನು ಹೊಂದಿದ ಅಂತ. ಅಂದರೆ ರಾಮ ಆಜ್ಞೆಯನ್ನು, ರಾಮ ಕಾರ್ಯವನ್ನು ಪೂರ್ಣಗೊಳಿಸುವುದಕ್ಕೆ ಯಾರನ್ನು ಸಂಧಿಸಬೇಕೋ ಅವರನ್ನು ಸಂಧಿಸುವುದಕ್ಕೆ ಹನುಮಂತ ಉದ್ಯುಕ್ತನಾದ ಅಂತ ಈ ಪದ್ಯ ಹೇಳುತ್ತದೆ. ಹಾಗೆ ಅವರನ್ನು ಕಂಡಂತಹ ಹನುಮಂತ
ಅವರ ಪಾದಾಂಬುಜಕ್ಕೆ ವಂದಿಸಿ ಪವನಸುತ ಭಿನ್ನೈಸಿದನು. ಅವರ ಪಾದಾಂಬುಜಕ್ಕೆ ವಂದಿಸಿ ಪವನಸುತ ಭಿನ್ನೈಸಿದನು.
ರಾಘವ ನೃಪಾಲನು ಕಳುಹೆ ಬಂದೆನು ನಿಮ್ಮ ದರುಶನಕ್ಕೆ. ರಾಘವ ನೃಪಾಲನು ಕಳುಹೆ ಬಂದೆನು ನಿಮ್ಮ ದರುಶನಕ್ಕೆ. ಅವಧಿ ಸವಿದುದು ಸೆರೆಮನೆಯೊಳಿರ್ದವರನು ಒಡಗುಂಡು ಈ ಕ್ಷಣವೇ ನೀವು. ಅವಧಿ ಸವಿದುದು ಸೆರೆಮನೆಯೊಳಿರ್ದವರನೊಡಗೊಂಡು ಈ ಕ್ಷಣವೇ ನೀವು. ಅವನಿಪನ ಸಮ್ಮುಖಕ್ಕೆ ಚಿತ್ತೈಸೆಂದು, ಅವನಿಪನ ಸಮ್ಮುಖಕ್ಕೆ ಚಿತ್ತೈಸೆಂದು ಕೈ ಮುಗಿದ.
ಪಂಚನಂದಿ ಪ್ರದೇಶದಲ್ಲಿ ಅತ್ಯಂತ ಮನೋಹರರಾದಂತಹ ಋಷಿಗಳನ್ನು ಕಂಡಂತಹ ಹನುಮಂತ ಅವರ ಪಾದಾಂಬುಜಕ್ಕೆ ವಂದಿಸ್ತಾನೆ. ಅವರ ಅಡಿದಾವರೆಗಳಿಗೆ ಎರಗಿ ಪವನಸುತ ಭಿನ್ನಯಿಸಿದನು ರಾಘವ ನೃಪಾಲನು ಕಳುಹಿದಂತಹ ಪರಿಯನ್ನು. ಅವನು ಭಿನ್ನಯಿಸುವುದಕ್ಕೆ ತೊಡಗುತ್ತಾನೆ. ಹನುಮಂತನನ್ನು ಕಾವ್ಯಗಳು ವ್ಯಾಕರಣ ಪಂಡಿತ, ಭಾಷಾಕೋವಿದ ಅಂತ ವರ್ಣಿಸ್ತದೆ. ಹನುಮಂತನ ಮಾತುಗಳು ಅಷ್ಟು ಸುಂದರವಾಗಿದ್ದವು, ಅಷ್ಟು ವ್ಯಾಕರಣಬದ್ಧವಾಗಿ ಕೇಳುವುದಕ್ಕೆ ಸುಶ್ರಾವ್ಯವಾಗಿತ್ತು ಅಂತ ಕಾವ್ಯಗಳು ವರ್ಣಿಸ್ತದೆ. ಇಲ್ಲಿ ಕವಿ ಅದಕ್ಕೆ ಪೂರಕವಾಗಿ ಹನುಮಂತ ಪವನಸುತ ಭಿನ್ನಯಿಸಿದನು. ಭಿನ್ನಯಿಸುವುದು ಹೇಗೆ ಅಂದರೆ ತನ್ನ ಮಾತನ್ನು ಭಿನ್ನಯಿಸುವುದಲ್ಲ, ನಿಮ್ಮನ್ನು ಕಾಣಬೇಕು ಅಂತ ರಾಮಚಂದ್ರನ ಅಪ್ಪಣೆಯನ್ನು ಹೊತ್ತ ಕಾರಣದಿಂದ ಇಲ್ಲಿಯವರೆಗೆ ಬಂದಿದ್ದೇನೆ, ನಿಮ್ಮನ್ನು ಕಂಡು ಒಂದೆರಡು ಮಾತುಗಳನ್ನಾಡಬೇಕು ಅಂತ ರಾಮಚಂದ್ರ ಅಪ್ಪಣೆಯನ್ನು ಮಾಡಿದ್ದಾನೆ, ಆ ರಾಮಚಂದ್ರನ ಮಾತುಗಳನ್ನು ನಿಮಗೆ ಹೇಳ್ತಾ ಇದ್ದೇನೆ ಅಂತ ಸ್ಪಷ್ಟಪಡಿಸ್ತಾನೆ. ಇಲ್ಲಿ ರಾಮರಾಯಸವನ್ನು ಹೊತ್ತು ತಂದಂತಹ ರಾಮನ ರಾಯಭಾರಿಯಾಗಿ ಹನುಮಂತ ಮುಂದಿನ ಮಾತುಗಳನ್ನು ಆಡುತ್ತಾನೆ. ಅವಧಿ ಸವೆದುದು ಅಂತ ಹೇಳುವಾಗ ಒಂದು ಅರ್ಥದಿಂದ ಸೆರೆಮನೆಯಲ್ಲಿದ್ದವರ ಅವಧಿ 6 ತಿಂಗಳ ಅವಧಿ ಎನ್ನುವುದು ಸವೆದುದು, ಮುಗಿದಿದೆ. ಇನ್ನೊಂದು ವಾಗ್ಯುದ್ಧದ ಪರಿಣಾಮದಿಂದ ಸತ್ವ ಪರೀಕ್ಷೆಯನ್ನು ಮಾಡುವುದಕ್ಕಿಟ್ಟಂತಹ ಅವಧಿ. ಯಾರು 6 ತಿಂಗಳಲ್ಲಿ ತಮ್ಮ ಸತ್ವವನ್ನು ಉಳಿಸಿಕೊಳ್ತಾರೋ, ಯಾರು 6 ತಿಂಗಳಲ್ಲಿ ತಮ್ಮ ಸತ್ವವನ್ನು ಕಳೆದುಕೊಳ್ತಾರೋ, ಹಾಗೆ ಇತ್ತಂಡಕ್ಕೆ ಮಸೆದಂತಹ ಮಾತ್ಸರ್ಯ ನಿವಾಸನಕ್ಕೆ ಬೇಕಾಗಿ ಈ ಅವಧಿ ಸವೆದು ಹೋಗಿದೆ ಅಂತ ಹನುಮಂತ ಹೇಳುತ್ತಾನೆ. ಇದು ರಾಮನ ವಾಕ್ಯ ಅಂತ ಸ್ಪಷ್ಟಪಡಿಸ್ತಾ ಹೇಳುತ್ತಾನೆ. ಅವರನ್ನು ಒಡಗೂಡಿಕೊಂಡು ಈ ಕ್ಷಣವೇ ನೀವು ಅವನಿಪನ ಸಮ್ಮುಖಕ್ಕೆ ಬರಬೇಕು ಅಂತ. ಕೇವಲ ಋಷಿಗಳು ಮಾತ್ರ ಬರುವುದಲ್ಲ, ಋಷಿಗಳ ಜೊತೆಯಲ್ಲಿ ಯಾವ ಸೆರೆಮನೆಯ ವಾಸದಲ್ಲಿದ್ದಂತಹ ಪ್ರಧಾನವಾದ 2 ಧಾನ್ಯಗಳು, ನೆರೆದಲಗ ಹಾಗೆಯೇ ವ್ರೀಹಿ, ಆ ಎರಡು ಧಾನ್ಯಗಳನ್ನು ಕೂಡಿಕೊಂಡು ಅವರನೊಡಗೊಂಡು ಈ ಕ್ಷಣವೇ ನೀವು ಅವನಿಪನ ಸಮ್ಮುಖಕ್ಕೆ ಚಿತ್ತೈಸಬೇಕೆಂದು ಕೈಮುಗಿದ. ಅವರಿಗೆ ಈ ಮಾತನ್ನು ಹೇಳುವಾಗ ಪೂರ್ವದ ಪ್ರಕರಣವನ್ನು ನೆನಪಿಸಿದ ಹಾಗೆ ಈ ಕಾವ್ಯ ಸ್ಪಷ್ಟವಾಗಿ ತೋರಿಸಿಕೊಡುತ್ತದೆ. ನೀವು ಅವನ ಸಮ್ಮುಖಕ್ಕೇ ಚಿತ್ತೈಸಬೇಕು. ಯಾಕೆ ಅಂದರೆ ಇದೇ ಗೌತಮಾದಿಗಳು ಆಡಿದಂತಹ ಮಾತು. ಅರಸುಗಳು ಹಾಗೆಯೇ ಭೂಸುರರು ನಾವೆಲ್ಲ ಇದನ್ನು ಪರಿಹರಿಸುವುದಕ್ಕೆ ಅಸದಳ. ಇದನ್ನು ಪರಿಹರಿಸಬೇಕು ಅಂತಾದರೆ ನಮಗೆ ಹರಿಹರ ಬ್ರಹ್ಮಾದಿಗಳನ್ನು ಕೂಡಿಕೊಂಡು ನಾವು ಈ ಪ್ರಕರಣವನ್ನು ಪೂರ್ಣಗೊಳಿಸ್ತೇವೆ ಅಂತ ಹಿಂದೆ ಆಡಿದಂತಹ ಮಾತು, ಅಯೋಧ್ಯಾಪುರಿಯಲ್ಲಿಯೇ ಇದರ ಪ್ರಕರಣವನ್ನು ಇತ್ಯರ್ಥ ಮಾಡುತ್ತೇವೆ ಅಂತ ಹಿಂದೆ ಹೇಳಿದಂತಹ ಮಾತನ್ನು ನೆನಪಿಸಿ ಈಗ ಅಲ್ಲಿಗೆ ಸಾಗಬೇಕು ಅಂತ ಅಪ್ಪಣೆಯನ್ನು ಕೊಡಿಸ್ತಾನೆ. ರಾಮನ ಅಪ್ಪಣೆಯನ್ನು ಕೇಳಿದಂತಹ ಋಷಿಗಳೆಲ್ಲ ಅತ್ಯಂತ ಸಂತೋಷದಿಂದ ಅವರನ್ನು ಕೂಡಿಕೊಂಡು ಹೊರಡುವಂತಹ ಸುಂದರವಾದಂತಹ ಪದ್ಯವನ್ನು ನಾವು ಮುಂದೆ ಕಾಣುತ್ತೇವೆ.
ಅವರ ಪಾದಾಂಬುಜಕ್ಕೆ ವಂದಿಸಿ, ಅವರ ಪಾದಾಂಬುಜಕ್ಕೆ ವಂದಿಸಿ ಪವನ ಸುತ ಭಿನ್ನೈಸಿದನು. ಅವರ ಪಾದಾಂಬುಜಕ್ಕೆ ವಂದಿಸಿ ಪವನ ಸುತ ಭಿನ್ನೈಸಿದನು. ರಾಘವ ನೃಪಾಲನು ಕಳುಹೆ ಬಂದೆನು ನಿಮ್ಮ ದರುಶನಕ್ಕೆ. ರಾಘವ ನೃಪಾಲನು ಕಳುಹೆ ಬಂದೆನು ನಿಮ್ಮ ದರುಶನಕ್ಕೆ. ಅವಧಿ ಸವೆದುದು ಸೆರೆಮನೆಯೊಳಿದ್ದವರನೊಡಗೊಂಡು, ಅವಧಿ ಸವೆದುದು ಸೆರೆಮನೆಯೊಳಿದ್ದವರನು ಒಡಗೊಂಡು, ಈ ಕ್ಷಣವೇ ನೀವು ಅವನಿಪನ ಸಮ್ಮುಖಕ್ಕೆ ಚಿತ್ತೈಸಿಂದು ಕೈ ಮುಗಿದ. ಅವನಿಪನ ಸಮ್ಮುಖಕ್ಕೆ ಚಿತ್ತೈಸಿಂದು ಕೈ ಮುಗಿದ. ಈ ಕ್ಷಣವೇ ನೀವು ಅವನಿಪನ ಸಮ್ಮುಖಕ್ಕೆ ಚಿತ್ತೈಸೆಂದು ಕೈ ಮುಗಿದ. ಕೈ ಮುಗಿದ.
ಇದುವರೆಗೆ ಕೀರ್ತನ ವ್ಯಾಖ್ಯಾನ ಕನಕದಾಸರ ರಾಮಧಾನ್ಯ ಚರಿತೆಯ ಗಾಯನ ಅರ್ಥಾನುಸಂಧಾನ ಪ್ರಸಾರವಾಯಿತು. 11ನೆಯ ಕಂತಿನ ಕೀರ್ತನೆಗಳ ವಾಚನ ನಂದನ ಮಾಲೆಂಕಿ, ವ್ಯಾಖ್ಯಾನ ಪವನ್ ಕಿರಣ್‌ಕೆರೆ. ಮತ್ತೆ ಮುಂದಿನ ಕಂತಿನಲ್ಲಿ ಭೇಟಿಯಾಗೋಣ. ನಮಸ್ಕಾರ.